ನೋಡಿ, ಇದು ಇಷ್ಟು ತಗೊಂಬಂದೆವು. ಇದು ಮಳೆಗಾಲದಲ್ಲಿ ಸಿಕ್ಕುದು. ಇದಕ್ಕೆ ತುಳುವಿನಲ್ಲಿ ತಜಂಕ್ ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಬಿಡಿಸ್ಕೊಳ್ಬೇಕು ಅದನ್ನು, ಸೊಪ್ಪುಗಳನ್ನು. ಸೊಪ್ಪನ್ನೆಲ್ಲ ತೊಳೆದಿಟ್ಕೊಂಡಿದ್ದೇನೆ. ಸಣ್ಣಗೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ಆರು ಚಮಚದಷ್ಟು ಕೊತ್ತಂಬರಿ ಬೀಜ, ಅರ್ಧ ಚಮಚದಷ್ಟು ಮೆಂತೆ, ಮೂರು ಚಮಚದಷ್ಟು ಉದ್ದಿನಬೇಳೆ, ಎರಡು ಚಮಚದಷ್ಟು ಜೀರಿಗೆ, ಎಂಟು ಒಣಮೆಣಸು. ಮಳೆಗಾಲ ಆದ ಕಾರಣ ತೆಂಗಿನೆಣ್ಣೆ ಗಟ್ಟಿ ಗಟ್ಟಿ ಉಂಟು, ಅದೀಗ ಬಿಸಿ ಆಗಬೇಕು. ಇದನ್ನೆಲ್ಲ ಹಾಕ್ಕೊಳ್ಳುವ, ಇನ್ನು ಫ್ರೈ ಮಾಡಿಕೊಳ್ಳುವ. ಉದ್ದಿನಬೇಳೆ ಗೋಲ್ಡನ್ ಕಲರ್ ಬಂದಿದೆ, ಇದನ್ನು ಪ್ಲೇಟಿಗೆ ಹಾಕ್ಕೊಳ್ಳುವ. ನೆನೆಸಿಟ್ಟುಕೊಂಡ ಅಕ್ಕಿ ಎರಡು ಲೋಟ, ಉಪ್ಪು, ಬೆಲ್ಲ, ಹುಣಸೆ ಹುಳಿ, ಒಂದು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೇನೆ. ಮಿಕ್ಸಿ ಜಾರಿಗೆ ಹುರಿದಿಟ್ಕೊಂಡ ಮಸಾಲೆ ಹಾಕ್ಕೊಂಡಿದ್ದೇನೆ. ಬೆಲ್ಲ, ಹುಳಿ, ಉಪ್ಪು ಹಾಕ್ಕೊಳ್ತೇನೆ. ಸ್ವಲ್ಪ ಅರಸಿನ, ತೆಂಗಿನ ತುರಿ, ಅಕ್ಕಿ ಹಾಕ್ಕೊಳ್ತೇನೆ. ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ತೇನೆ. ನುಣ್ಣಗೆ ರುಬ್ಬಿಕೊಂಡಿದ್ದೇನೆ, ಇದನ್ನು ಪಾತ್ರೆಗೆ ಹಾಕ್ಕೊಳ್ತೇನೆ. ರುಬ್ಬಿಕೊಂಡ ಹಿಟ್ಟಿಗೆ ಕಟ್ಟು ಮಾಡಿ ಇಟ್ಕೊಂಡ ಸೊಪ್ಪನ್ನು ಹಾಕ್ಕೊಳ್ತೇನೆ. ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ಸೊಪ್ಪು ಎಷ್ಟು ಇತ್ತು ಕಟ್ಟು ಮಾಡುವಾಗ ಎಷ್ಟು ಸ್ವಲ್ಪ ಆಗಿದೆ. ಇದು ಉಪ್ಪಳಿಗೆ ಎಲೆ, ಇದನ್ನೆಲ್ಲ ಕ್ಲೀನ್ ಮಾಡಿ ಹಿಡ್ಕೊಳ್ತಾ ಇದ್ದೇನೆ ನಾನು. ನಿಮಗೆಲ್ಲಾದರೂ ಉಪ್ಪಳಿಗೆ ಎಲೆ ಸಿಕ್ಕದಿದ್ದರೆ ಬಾಳೆ ಎಲೆ ಉಪಯೋಗಿಸ್ಬೋದು. ಹಳ್ಳಿ ಪ್ರದೇಶಗಳಲ್ಲಿ ರಸ್ತೆ ಬದಿಯ ಉಪ್ಪಳಿಗೆ ಗಿಡಗಳು ಇರ್ತದೆ.
ಹಿಟ್ಟನ್ನು ಹಾಕಿ ಇದಕ್ಕೆ ಈ ರೀತಿ ಮರ್ಚಬೇಕು. ನೀರು ಕುದಿ ಬಂದ ಮೇಲೆ ಈ ರೀತಿ ಇಡಬೇಕು. ಅರ್ಧ ಗಂಟೆಗಳ ಕಾಲ ಬೇಯಿಸ್ಕೊಳ್ಬೇಕು. ಬೆಂದಿದೆ, ಇದನ್ನೀಗ ಪ್ಲೇಟಿಗೆ ಹಾಕ್ಕೊಳ್ತೇನೆ. ಇದಕ್ಕೆ ಎಣ್ಣೆ ಹಾಕ್ಕೊಳ್ಬೇಕು.